ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನೀಗ ಹಾಕಿದಂತಹ ವಿಡಿಯೋವನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ವಿನಂತಿಸ್ತಾ ಬನ್ನಿ. ಇವತ್ತು ಫೈವ್ ಲೆಸನ್ ಪ್ಲಾನ್ ಬರೆಯೋದು ಹೇಗೆ ಅಂತೇಳಿ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ನಿಮಗೆ. ಅದರ ಮುಂದಿನ ವರ್ ಮುಂದಿನ ಭಾಗವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ತುಂಬ ಒಂದು ಫೈವ್ ಲೆಸನ್ ಪ್ಲಾನ್ ಬರೆಯೋದು ಹೇಗೆ ಅನ್ನುವಂಥ ಮಾಹಿತಿಯನ್ನು ತುಂಬ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಈ ಒಂದು ಫೈವ್ ಲೆಸನ್ ಪ್ಲಾನನ್ನು ತಿಳಿಸಿದಂತಹ ವಿಡಿಯೋ, ಮೊದಲೇ ತಿಳಿಸಿದಂಥ ವಿಡಿಯೋ ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ಪ್ಲೇ ಲಿಸ್ಟಲ್ಲಿ ಹೋಗ್ಬಿಟ್ಟು ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಫೈವ್ ಲೆಸನ್ ಪ್ಲಾನ್ ಬರೆಯೋದು ಹೇಗೆ ಅಂತೇಳ್ಬಿಟ್ಟು ಸಂಪೂರ್ಣ ವಿವರಣೆ ಇದೆ, ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಹಾಗಾದರೆ ಈ ವಿಡಿಯೋ ಅರ್ಥ ಆಗುತ್ತೆ ನಿಮಗೆ ಅಂತ ಹೇಳ್ತಾ ಬನ್ನಿ ಇವತ್ತು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಫೈವ್ ಲೆಸನ್ ಪ್ಲಾನನ್ನು ಬರೆಯೋದು ಯಾವ ರೀತಿ ಅಂತ ಹೇಳಿದ್ದೆ ನಾನು. ಅಂದರೆ ಒಂದು ಬುಕ್ಲೆಟನ್ನು ಮಾಡ್ಕೋಬೇಕು. ಆ ಬುಕ್ಲೆಟನ್ನು ಮಾಡ್ಕೊಂಡ ನಂತರ ನಿಮ್ಮ ಒಂದು ಬುಕ್ಲೆಟಲ್ಲಿ ಮೊದಲನೇ ಪೇಜಲ್ಲಿ ಸಂಪೂರ್ಣವಾದಂತಹ ವಿವರಣೆಯನ್ನು ಬರಿಬೇಕು. ಅಂದರೆ ಸಂಪೂರ್ಣವಾದಂಥ ವಿವರಣೆ ಅಂದರೆ ನಿಮ್ಮ ಒಂದು ಯಾವ ತರಗತಿನ ತೆಗೆದುಕೊಳ್ತಾ ಇದ್ದೀರಾ, ಮತ್ತು ಈ ಲೆಸನ್ ಪ್ಲ್ಯಾನ್ ನೇಮು, ಮತ್ತು ನಿಮ್ಮ ಒಂದು ಬ ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಒಂದು ಕ್ವಾಲಿಫಿಕೇಷನ್ ಆಗಿರ್ಬೋದು, ಜೊತೆಗೆ ನೀವು ಯಾವ ಶಾಲೆಯಲ್ಲಿ ಒಂದು ವರ್ಕ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಸವಿಸ್ತಾರವಾಗಿ ನಿಮ್ಮ ಒಂದು ಸಂಪೂರ್ಣ ಮಾಹಿತಿಯನ್ನು ಬರಿಬೇಕು ಅಂತ ಹೇಳಿದ್ದೆ. ಜೊತೆಗೆ ನಂತರ ಏನು ಮಾಡಬೇಕು, ನಿಮಗೆಲ್ಲ ಗೊತ್ತಿದೆ, ಅಂದರೆ ಫೈವ್ ಲೆಸನ್ ಫೈವ್ ಇ ಅಂದರೆ ಏನು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ ಲಾಸ್ಟ್ ಕಳೆದ ವಿಡಿಯೋದಲ್ಲಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಚೆಕ್ ಮಾಡಿ ಆ ವಿಡಿಯೋ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮೊದಲನೇದಾಗಿ ಈ ಫೈವ್ ಲೆಸನ್ ಪ್ಲಾನ್ಗಿಂತ ಮುಂಚಿತವಾಗಿ, ಅಂದರೆ ಫೈವ್ ಅಂದರೆ ಏನು ಅನ್ನುವಂಥದ್ದಕ್ಕಿಂತ ಮುಂಚಿತವಾಗಿ ಹೇಳಿದ್ದೆ ನಾನು, ಒಂದು ಹೆಡ್ಲೈನನ್ನು ಹಾಕ್ಕೋಬೇಕಾಗುತ್ತೆ. ನಿಮ್ಮ ಕ್ಲಾಸು, ತರಗತಿ ಮತ್ತು ಅವಧಿ, ಅಂದರೆ ಯಾವ ದಿನಾಂಕದಂದು ನೀವು ಪಾಠವನ್ನು ಶುರು ಮಾಡ್ತೀರಾ, ಯಾವ ದಿನಾಂಕದಂದು ಪಾಠವನ್ನು ಮುಕ್ತಾಯ ಮಾಡ್ತೀರಾ ಅನ್ನುವಂಥದ್ದನ್ನು ನೀವು ಬರ್ಕೋಬೇಕು ಅಂತ ಹೇಳಿದ್ದೆ ನಾನು. ಅದಾದ ನಂತರ ಏನು ಮಾಡಬೇಕು, ಇಲ್ಲಿ ಕಾನ್ಸೆಪ್ಟ್ ಮ್ಯಾಪಿಂಗ್ ಅಂತ ಇರುತ್ತೆ, ಅಂದರೆ ಕ ಪರಿಕಲ್ಪನೆ ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಇಲ್ಲಿ ಕಾನ್ಸೆಪ್ಟ್ ಮ್ಯಾಪಿಂಗಲ್ಲಿ ಏನು ಮಾಡಬೇಕಂದ್ರೆ ಕೆಲವೊಂದು ಸರಿ ನೋಡಿ ಬೇರೆ ಕೋರ್ ಸಬ್ಜೆಕ್ಟ್ ಅಂದರೆ ಸೈನ್ಸ್, ಮ್ಯಾಥ್ಸು ಇದೆಲ್ಲ ಇದರಲ್ಲೆಲ್ಲ ಏನು ಮಾಡ್ತಾರೆ, ಬೇರೆ ರೀತಿಯಾದಂಥ ಕಾನ್ಸೆಪ್ಟ್ ಮ್ಯಾಪನ್ನು ಬರೀತಾರೆ. ಅದೇ ರೀತಿಯಾಗಿ ನಾವು ಕನ್ನಡ ಒಂದು ವಿಷಯದಲ್ಲಿ ಕೂಡ, ಅಂದರೆ ಕನ್ನಡ ಲೆಸನ್ ಪ್ಲಾನನ್ನು ತಿಳಿಸ್ಕೊಡ್ತಾ ಇದ್ದೀನಿ ನಾನು. ಮುಂದಿನ ದಿನಮಾನಗಳಲ್ಲೂ ಬೇರೆ ಬೇರೆ ಲೆಸನ್ ಪ್ಲಾನನ್ನು ತಿಳಿಸುವಂಥ ಪ್ರಯತ್ನ ಕೂಡ ಮಾಡ್ತೇನೆ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. ಇಲ್ಲಿ ಕಾನ್ಸೆಪ್ಟ್ ಮ್ಯಾಪಲ್ಲಿ ಏನು ಬರಬೇಕು ಅಂದರೆ ಒಂದು ಪಾಠ ಇರುತ್ತಲ್ವ, ಒಂದು ಘಟಕ ಇರುತ್ತಲ್ವ, ಆ ಘಟಕದಲ್ಲಿ ಯಾವ ಯಾವ ಒಂದು ಮುಖ್ಯ ಅಂಶಗಳನ್ನು, ಕಲಿಕಾಂಶಗಳನ್ನು ಇಲ್ಲಿ ಬರೀಬೇಕಾಗುತ್ತೆ. ಅಂದರೆ ಮಕ್ಕಳು ಏನನ್ನು ಕಲಿಬೇಕಾಗಿದೆ ಈ ಒಂದು ಕಲಿ ಪಾಠದಲ್ಲಿ, ಈ ಪಾಠದಿಂದ ಏನೇನು ಅಂಶಗಳನ್ನ ಕಲಿಬೇಕಾಗಿದೆ ಅನ್ನೋಂಥದ್ದನ್ನು ಇಲ್ಲಿ ಮೊದಲು ನಾವೇನು ಮಾಡಬೇಕಾಗುತ್ತೆ, ಕಾನ್ಸೆಪ್ಟ್ ಮ್ಯಾಪಲ್ಲಿ ಪರಿಕಲ್ಪನೆಯಲ್ಲಿ ಬರಿಬೇಕಾಗುತ್ತೆ.
ಇಲ್ಲಿ ಲರ್ನಿಂಗ್ ಆಬ್ಜೆಕ್ಟಿವ್ಸನ್ನು ಹಾಕ್ಕೋಬೇಕಾಗುತ್ತೆ. ಕಾನ್ಸೆಪ್ಟ್ ಮ್ಯಾಪ್ ಆದ ತಕ್ಷಣ ಏನು ಮಾಡಬೇಕು, ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂತ ಹಾಕ್ಕೋಬೇಕು. ಇಲ್ಲಿ ಮಗ್ ಏನು ಮಾಡಬೇಕಂದ್ರೆ ಮೊದಲು knowledge, understanding, application, skill, values ಮತ್ತು ಕೀ ಕಾಂಪಿಟೆನ್ಸಿ. ಅದಾದ ನೆಕ್ಸ್ಟ್ ಏನು ಮಾಡಬೇಕು, ಎಕ್ಸ್ಪೆಕ್ಟೆಡ್ ಲರ್ನಿಂಗ್ ಔಟ್ಕಮ್ಸ್. ಅಂದರೆ ಮಗುವಿನ ಒಂದು ಕಲಿಕಾ ಮಟ್ಟ, ಅಂದರೆ ಯಾವ ಏನು ಕಲಿಬೇಕಾಗಿತ್ತು, ಅಂದರೆ ಎಕ್ಸ್ಪೆಕ್ಟೆಡ್ ಲರ್ನಿಂಗ್ ಏನಾಗುತ್ತೆ, ಔಟ್ಕಮ್ ಏನು ಅನ್ನೋದನ್ನು ಬರಿಬೇಕಾಗುತ್ತೆ. ಅದಾದ ನಂತರ ಈ ಸಂಪನ್ಮೂಲಗಳು ಅಂದರೆ ರಿಸೋರ್ಸಸ್ ಅಂತ ಬರಿಬೋದು. ಅಂದರೆ ಸಂಪನ್ಮೂಲಗಳು ಏನನ್ನು ಬಳಕೆ ಮಾಡಿದ್ದೀರಿ ನೀವು ಅನ್ನುವಂಥದ್ದನ್ನು ಬರಿಬೇಕಾಗುತ್ತೆ. ಇಲ್ಲಿ ನಾಲೆಡ್ಜಲ್ಲಿ ಬಂದುಬಿಟ್ಟು ಮಗು ಏನನ್ನು ಸ್ಮರಿಸುತ್ತೆ ಅನ್ನುವಂಥದ್ದನ್ನು ಬರಿಬೇಕಾಗುತ್ತೆ. ನಾಲೆಡ್ಜ್ ಅಂದರೆ ಏನು, ಸ್ಮರಣೆ ಅಷ್ಟೇ. ಜ್ಞಾನ ಅಂದ್ರೇನು, ಪಟ್ ಅಂತ ಹೇಳಬೇಕಷ್ಟೇ ಉತ್ತರವನ್ನು. ಆ ರೀತಿಯಾಗಿ ಒಂದು ಏನನ್ನು ಸ್ಮರಿಸ್ಬೋದು ಮಗು ಎನ್ನುವಂಥದ್ದನ್ನು ಬರಿಬೇಕು. ಅದೇ ರೀತಿಯಾಗಿ ನೀವು ಬಿ ಎಡ್ ಅಥವಾ ಡಿ ಎಡ್ ಮಾಡಿದರೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತೇ ಆಗಿರುತ್ತೆ ಯಾವ ರೀತಿ ನಾಲೆಡ್ಜನ್ನು ಬರೆಯೋದು, ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್, ಯಾವ ರೀತಿ ಸ್ಕಿಲ್ ಅಪ್ಲಿಕೇಶನ್, ಯಾವ ರೀತಿ ಅನ್ವಯ ಮಾಡ್ಕೊಳ್ಳೋದು, ಯಾವ ರೀತಿ ಕೌಶಲ್ಯಗಳನ್ನು ಇಲ್ಲಿ ಬಳಕೆ ಮಾಡ್ಕೊಳ್ಳೋದು ಅಂತ ಗೊತ್ತಿರುತ್ತೆ. ಹಾಗಾಗಿಬಿಟ್ಟು ನಾನು ಅದು ಸ್ವಲ್ಪ ವಿವರಣೆಯನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು ಅದನ್ನು ಗಮನಿಸ್ಕೊಂಡು ಇಷ್ಟು ಮಾಡಬೇಕಾಗುತ್ತೆ. ಅದಾದ ನಂತರ ಏನು ಮಾಡಬೇಕಾಗುತ್ತೆ, ಈ ಒಂದು ಫೈವ್ ಇ ಲೆಸನ್. ಇಲ್ಲಿ ಫೈವ್ ಇ ಅಂದ ತಕ್ಷಣವೇ ಮೊದಲನೇ ಇ ಏನು, ಫೈವ್ ಅಂತ ಹೇಳ್ತೀವಿ ನಾವಲ್ವಾ. ಫೈನಲ್ಲಿ ಮೊದಲನೇ ಇ ಏನಂದರೆ ಎಂಗೇಜ್. ಎಂಗೇಜ್ ಅಂದರೆ ಏನು, ಮಕ್ಕಳನ್ನು ತೊಡಗಿಸ್ಕೊಳ್ಳೋದು. ಯಾವ ರೀತಿ ಮಕ್ಕಳನ್ನು ಎಂಗೇಜ್ ಮಾಡ್ಕೊಳ್ತೀರಾ ಅನ್ನುವಂಥದ್ದನ್ನು ನಾವು ಬರಿಬೇಕಾಗುತ್ತೆ. ನಾವು ಬಿ ಎಡ್ಗಳಲ್ಲಿ, ಬಿ ಎಡ್ ಟ್ರೈನಿಂಗ್ಗಳಲ್ಲೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ. ಅಂದರೆ ಮಕ್ಕಳನ್ನು ಒಂದು ನಾವು ಮೋಟಿವೇಶನ್ ಕ್ವಶನ್ಸ್ ಅಂತ ಹೇಳ್ತೀವಿ ಅಲ್ವಾ, ಅಭಿಪ್ರೇರಣೆ ಕ್ವಶನ್ಸ್ಗಳು ಅಂತ ಹೇಳ್ತೀವಿ. ಅಂದರೆ ಮಕ್ಕಳನ್ನು ಅವರ ಒಂದು ಜ್ಞಾನವನ್ನು ಪರೀಕ್ಷೆ ಮಾಡೋದು. ಮೊದಲಿದಾಗಿ ಏನು ಮಾಡ್ತಾ ಇದ್ವಿ ಟ್ರೈನಿಂಗ್ಗಳಲ್ಲೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ. ಆ ಒಂದು ಟ್ರೈನಿಂಗ್ ಮಾಡುವಂಥ ಸಂದರ್ಭದಲ್ಲಿ ಆ ಮಗುವಿಗೆ ಆ ವಿಷಯ ಗೊತ್ತಿರುತ್ತೆ ಆಲ್ರೆಡಿ ಅಲ್ವಾ, ಆ ವಿ ಅಂಶ ಗೊತ್ತಿರುತ್ತೆ. ಅದರ ಒಂದು ಸುದೀರ್ಘವಾದಂತಹ ಅಂಶವನ್ನು ಗೊತ್ತಿಲ್ಲದ ಮಟ್ಟಕ್ಕೆ ಇದ್ದಂಥ ಸಂದರ್ಭದಲ್ಲಿ ನಾವು ಅದನ್ನು ವಿವರಿಸಬೇಕು ಅನ್ನುವಂಥದ್ದು ಇರುತ್ತೆ. ಇಲ್ಲಿ ಎಂಗೇಜಲ್ಲಿ ಮಕ್ಕಳನ್ನು ಯಾವ ರೀತಿ ನಾವು ತೊಡಗಿಸ್ಕೊಳ್ತೀವಿ ಅನ್ನುವಂಥದ್ದು ವಿಚಾರವನ್ನು ಬರಿಬೇಕಾಗತ್ತೆ. ಇದು ಮೊದಲನೇ ಇ. ಆಮೇಲೆ ಎಕ್ಸ್ಪ್ಲೋರ್. ಎಕ್ಸ್ಪ್ಲೋರ್ ಅಂದರೆ ಆ ಒಂದು ವಿಷಯದಲ್ಲಿ, ಅಂದರೆ ನೀವು ಕಲಿಸುವಂತಹ ವಿಷಯದಲ್ಲಿ ಹೆಚ್ಚಿನ ಒಂದು ವಿಷಯವನ್ನು ತಿಳಿಸುವಂಥದ್ದು. ಅಲ್ಲಿ ಕನ್ನಡದಲ್ಲಿ ಬಂದುಬಿಟ್ಟು ಕಠಿಣ ಪದಗಳಿರ್ಬೋದು ಅಥವಾ ಮಾದರಿ ವಾಚನ ಇರ್ಬೋದು, ಕೆಲವೊಂದು ಡಿಫಿಕಲ್ಟ್ ವರ್ಡ್ಸ್ ಇರ್ಬೋದು, ಈ ರೀತಿ ತಿಳಿಸುವಂಥದ್ದು. ಇನ್ನು ಎಕ್ಸ್ಪ್ಲೇನ್. ಎಕ್ಸ್ಪ್ಲೇನ್ ಅಂದರೆ ವಿವರಣೆ. ಯಾವ ಯಾವ ಅಂಶಗಳ ವಿವರಣೆಯನ್ನು ನೀವು ಹೇಳಬೇಕಾಗಿದೆ ಆ ಒಂದು ತರಗತಿನಲ್ಲಿ ಅನ್ನುವಂಥದ್ದನ್ನು ನೋಟ್ ಮಾಡಬೇಕಾಗುತ್ತೆ. ಅದಾದ ನಂತರ ಎಲಬರೇಟ್. ಎಲಬರೇಟ್ ಮಾಡುವಂಥದ್ದು ಅಂದರೆ ಮಗುವಿಗೆ ಅದನ್ನು ಇನ್ನೂ ಹೆಚ್ಚಿನ ಮಟ್ಟದ ಒಂದು ವಿಷಯವನ್ನು ಮಕ್ಕಳಿಂದನೇ ಏನು ಮಾಡಬೇಕಾಗುತ್ತೆ, ತಿಳಿಸ್ಕೊಡುವಂಥದ್ದು. ಅಂದರೆ ಮಕ್ಕಳಿಂದನೇ ಹೊರ ಹಾಕುವಂಥ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಅದಾದ ನಂತರ ಇವ್ಯಾಲ್ಯುವೇಟ್ ಅಂದರೆ ಮೌಲ್ಯಮಾಪನ ಮಾಡುವಂಥದ್ದು. ಇಲ್ಲಿ ಮಕ್ಕಳಿಗೆ ಒಂದು ತರಗತಿ ಆದ ನಂತರ ನಾವು ಒಂದು ಅವಧಿ ಆದ ನಂತರ ಏನು ಮಾಡ್ತೀವಿ, ಒಂದು ಮೌಲ್ಯಮಾಪನ ಏನು ಮಾಡ್ತೀವಿ, ಪ್ರಶ್ನೆಗಳನ್ನ ಕೇಳ್ತೀವಿ, ಮೌಖಿಕ ಪ್ರಶ್ನೆಗಳನ್ನ ಕೇಳ್ತೀವಿ, ಇಲ್ಲಾಂದರೆ ಏನು ಮಾಡ್ತೀವಿ, ಹೋಮ್ವರ್ಕ್ಗಳನ್ನ ನೀಡ್ತೀವಿ ಅಲ್ವಾ.
ಆ ರೀತಿಯಾಗಿ ವಿಷಯವನ್ನು ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡ್ರೆ ಏನಾಗುತ್ತೆ ನಮಗೆ ಅಂದರೆ ಸೆಷನ್ ವೈಸ್ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಯೂನಿಟ್ ವೈಸ್ ಮಾಡ್ಕೋಬೋದು. ಯೂನಿಟ್ ಅಂದರೆ ಘಟಕ, ಘಟಕ ವೈಸ್ ಆದರೂ ಮಾಡ್ಕೋಬೋದು ಲೆಸನ್ ಪ್ಲಾನ್ನ, ಇಲ್ಲಾಂದರೆ ನಾವು ಸೆಷನ್ ವೈಸ್ ಮಾಡ್ಕೋಬೋದು, ಅಂದರೆ ಅವಧಿ ವೈಸ್. ಈಗ ಮೊದಲನೇ ಅವಧಿ ಏನು ತಗೋತಾ ಇದ್ದೀನಿ ಅದಕ್ಕೆ ಪೂರಕವಾಗಿ ಚಿಕ್ಕ ಚಿಕ್ಕ ಪಾಯಿಂಟ್ಸ್ಗಳನ್ನು ಬರೆದ್ಬಿಟ್ರೆ ಆಯಿತು. ಈ ರೀತಿ ಬರೆಯೋದ್ರಿಂದ ಕೆಲವೊಂದು ಸರಿ ಅನಿಸುತ್ತೆ, ಏನಪ್ಪ ಬರೆಯೋದು ಲೆಸನ್ ಪ್ಲಾನ್ನ, ಪಾಠ ಎಲ್ಲ ಟ್ರೈನಿಂಗ್ ಎಲ್ಲ ಮುಗಿಸಿದ್ದೀವಿ, ಟ್ರೈನಿಂಗ್ ಮಾಡುವಾಗೆಲ್ಲ ಲೆಸನ್ ಪ್ಲಾನ್ಸ್ ಎಲ್ಲ ಬರ್ದಿದ್ದೀವಿ, ಮತ್ತೆ ಯಾಕೆ ಲೆಸನ್ ಪ್ಲಾನ್ ಬರೆಯೋದು ಅಂತ ಕೆಲವೊಂದು ಸರಿ ಅನಿಸ್ಬೋದು. ನನಗೂ ಕೂಡ ಅನಿಸಿದೆ. ಆದರೆ ಒಬ್ಬ ಅಂದರೆ ಶಿಕ್ಷಕರಿಗೆ ಒಬ್ಬ ಶಿಕ್ಷಕರಿಗೆ ಹೇಳುವಂಥ ವಿಚಾರ ಗೊತ್ತಿರುತ್ತೆ, ಇಲ್ಲ ಅಂತ ಅನ್ನಲ್ಲ. ಅಂದರೆ ನಾವು ಲೆಸನ್ ಪ್ಲಾನಲ್ಲಿ ಬರ್ದಿರೋದಕ್ಕಿಂತ ಹೆಚ್ಚು ವಿಷಯಗಳನ್ನು ನಾವು ತರಗತಿಯಲ್ಲಿ ಹೇಳ್ತೀವಿ. ಆದರೆ ಫೈ ಲೆಸನ್ ಪ್ಲಾನನ್ನು ಬರೆಯೋದ್ರಿಂದ ಏನಾಗುತ್ತಂತೆ, ಮಕ್ಕಳಿಗೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ಅವರನ್ನು ತೊಡಗಿಸ್ಕೊಳ್ಳೋದು, ಎಲ್ಲಿ ಎಕ್ಸ್ಪ್ಲೋರ್ ಮಾಡೋದು, ಎಲ್ಲಿ ಎಂಗೇಜ್ ಹೆಂಗೆ ಯಾವ ರೀತಿ ಎಂಗೇಜ್ ಮಾಡೋದು, ಯಾವ ರೀತಿ ಎಲಬರೇಟ್ ಮಾಡೋದು, ಯಾವ ರೀತಿ ಇವ್ಯಾಲ್ಯುವೇಟ್ ಮಾಡೋದು ಅನ್ನೋಂಥದ್ದನ್ನು ಗೊತ್ತಾಗುತ್ತೆ. ಒಂದು ಲೆಸನ್ ಪ್ಲ್ಯಾನ್ ಇರಬೇಕು, ನೋಟ್ ಆಫ್ ಲೆಸನ್ ಲೆಸನ್ ಇದ್ದರೆ ಚೆನ್ನಾಗಿ. ನಾವು ಮಕ್ಕಳಿಗೆಲ್ಲ ಹೇಳ್ತೀವಿ ನೋಟ್ಸ್ ಬರೀರಿ, ಅದು ಬರೀರಿ, ಇದು ಬರೀರಿ, ಹೋಮ್ವರ್ಕ್ ಎಲ್ಲ ಕೊಡ್ತೀವಿ. ಟೀಚರ್ಸಿಗೆ ಬೇಡವಾ ಹೋಮ್ವರ್ಕು? ಬೇಕೇ ಬೇಕು. ಹಾಗಾಗಿ ಇದು ಟೀಚರ್ಸ್ ಹೋಮ್ವರ್ಕ್ ಅಂತ ಅಂದ್ಕೊಳ್ಳೋಣ. ದಯವಿಟ್ಟು ನಾವೆಲ್ಲರೂ ಕೂಡ ಒಳ್ಳೆ ಫೈ ಲೆಸನ್ ಪ್ಲ್ಯಾನನ್ನು ಮಾಡೋಣ, ಬರೆದ್ಬಿಟ್ಟು ಮಕ್ಕಳು ಕೂಡ ತಿಳಿಸುವಂಥ ಪ್ರಯತ್ನ ಮಾಡೋಣ. ಯಾಕೆ ಇದು ತಿಳಿಸ್ಕೊಟ್ಟೆ ಅಂದರೆ, ತುಂಬ ಒಂದು ನನ್ನ ಸ್ನೇಹಿತರು ಅಂದರೆ ನನ್ನ ಸ್ನೇಹಿತರೆಲ್ಲರೂ ಏನಂತ ಇದ್ರು, ಫೈ ಲೆಸನ್ ಪ್ಲಾನ್ ಬರೆಯೋದು ಹೇಗೆ ಅಂತ ಹೇಳ್ಬಿಟ್ಟು ಕೆಲವೊಂದು ಸರಿ ಎಲ್ಲ ನಾವು ಚರ್ಚೆ ಮಾಡಿದಾಗೆಲ್ಲ ಕೇಳಿದ್ದುಂಟು. ಹಾಗಾಗಿ ಈಗ ಒಬ್ಬೊಬ್ಬರಿಗೆ ತಿಳಿಸೋದೆಲ್ಲ ಕಷ್ಟ ಅಲ್ವಾ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದನ್ನ ತುಂಬ ಉಪಯೋಗ ಆಗುತ್ತೆ ನನ್ನ ಸ್ನೇಹಿತರಿಗೆ, ಸ್ಪೆಷಲಾಗಿ ನನ್ನ ಸ್ನೇಹಿತರಿಗೋಸ್ಕರನೇ ಇದು ಮಾಡಿರುವಂಥದ್ದು. ದಯವಿಟ್ಟು ಅದ್ರ ಜೊತೆಗೆ ಬೇರೆಯವ್ರಿಗೂ ಕೂಡ, ಆತ್ಮೀಯರು ಎಲ್ಲರಿಗೂ ಕೂಡ ಇದು ಅನುಕೂಲ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ. ನನಗೆ ಗೊತ್ತಿರುವಂಥ ವಿಚಾರವನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ಸೈ ಸಬ್ಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಕ್ಷಣೆ ಮಾಡ್ತಾ ಇದ್ದೀರಾ ತುಂಬ ಒಂದು ಚಾನಲಲ್ಲಿ, ದಯವಿಟ್ಟು ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿಲ್ವಾ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ದಯವಿಟ್ಟು ಇಷ್ಟ ಆಯ್ತಾ ವಿಡಿಯೋ ದಯವಿಟ್ಟು ಈಗಲೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.